news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ಪರಿಷ್ಕೃತ ಚೌಕಟ್ಟಿನ ಪ್ರಕಾರ ಗುಣಮಟ್ಟದ ಪೋಷಣೆಯ ಕುರಿತು ಒಂದು ದಿನದ ಫ್ಯಾಕಲ್ಟಿ ಅಭಿವೃದ್ಧಿ ತರಬೇತಿ ಕಾರ್ಯಾಗಾರ ನಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ತುಮಕೂರು ಜಿಲ್ಲೆ ಕೊರಟಗೆರೆಯಲ್ಲಿ ಕಾಲೇಜಿನ ಐಕ್ಯೂಎಸಿಯ ಅಡಿಯಲ್ಲಿ ಬೋಧಕ ಮತ್ತು ಬೋಧಕೇತರ ವರ್ಗದವರಿಗೆ ಮಾರ್ಗಸೂಚಿಗಳ ಪರಿಷ್ಕೃತ ಚೌಕಟ್ಟಿನ ಪ್ರಕಾರ ಗುಣಮಟ್ಟದ ಪೋಷಣೆಯ ಕುರಿತು ಒಂದು ದಿನದ ಫ್ಯಾಕಲ್ಟಿ ಅಭಿವೃದ್ಧಿ ತರಬೇತಿ ಕಾರ್ಯಾಗಾರವನ್ನ ಏರ್ಪಡಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದ ಅತಿಥಿಗಳಿಂದ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಪಾವಗಡದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಸ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ವಿಎನ್ ಮುರಳೀಧರ್ ಮಾತನಾಡಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿದರು. ಡಾಕ್ಟರ್ ಮುರಳೀಧರ್ ರವರು ಬದಲಾದ ಮಾರ್ಗದರ್ಶಿ ಸೂತ್ರಗಳನ್ವಯ ಕಾಲೇಜು ಹೇಗೆ ಸಿದ್ಧಗೊಳ್ಳಬೇಕು, ಯಾವ ಯಾವ ಕ್ರೈಟೀರಿಯಾಗಳಿಗೆ ಹೇಗೆ ದಾಖಲೆಗಳನ್ನು ಒದಗಿಸಬೇಕು, ದಾಖಲೆಗಳ ಒದಗಿಸುವಿಕೆಯಲ್ಲಿನ ಪಾರದರ್ಶಕತೆ ಹಾಗೂ ಉತ್ತಮ ಗ್ರೇಡ್ ಗಳಿಸಲು ಯಾವ ಕ್ರಮಗಳನ್ನು ಅನುಸರಿಸಬೇಕು ಎಂಬ ಅಂಶಗಳನ್ನು ಕುರಿತು ವಿವರಣಾತ್ಮಕವಾಗಿ ತಿಳಿಸಿಕೊಟ್ಟರು. ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆವಿ ಪುರುಷೋತ್ತಮ್ ಮಾತನಾಡಿ, ಕಾಲೇಜಿನ ಅಭಿವೃದ್ಧಿಗೆ ನಾನು ಸದಾ ಶ್ರಮಿಸುತ್ತೇನೆ ಹಾಗೂ ಒಳ್ಳೆಯದನ್ನ ಮಾಡಿದರೆ ನಮಗೆ ಒಳ್ಳೆಯದೇ ಆಗುತ್ತದೆ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿನ ಈ ಕಾಲೇಜು ಇನ್ನೂ ಎತ್ತರಕ್ಕೆ ಬೆಳೆಯಲು ಪ್ರಾಧ್ಯಾಪಕರು ಇನ್ನೂ ಶ್ರಮವನ್ನ ವಹಿಸಿ ಕೆಲಸವನ್ನ ಮಾಡಬೇಕು ಎಂದು ಹೇಳಿದರು. ವಿಎಸ್ಎಸ್ನ ನಿರ್ದೇಶಕ ವಿನಯ್ ಮಾತನಾಡಿ, ಇದೇ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದ ನನಗೆ ಕಾಲೇಜಿನ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಲು ಅವಕಾಶ ಸಿಕ್ಕಿರುವುದು ತುಂಬಾ ಸಂತೋಷದ ವಿಷಯ ಎಂದರು. ಐಕ್ಯೂಎಸಿ ಸಂಚಾಲಕರಾದ ಡಾಕ್ಟರ್ ದೀಪಾ ಡಿಎಸ್ ರವರು ಮಾತನಾಡಿ, ಇದೇ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಕಾಲೇಜು ನ್ಯಾಕ್ನ ಫೋರ್ತ್ ಸೈಕಲ್ಗೆ ಹೋಗುತ್ತಿರುವುದರಿಂದ ನ್ಯಾಕ್ ಪೀರ್ ಕಮಿಟಿಯ ನಿರೀಕ್ಷೆಗಳು ಹೆಚ್ಚಿನದಾಗಿಯೇ ಇರಲಿವೆ ಹಾಗೂ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಅವಿರತವಾಗಿ ಕಾರ್ಯವನ್ನ ನಿರ್ವಹಿಸಬೇಕಾಗಿದೆ ಎಂದರು. ಹಾಗೂ ದಿನವಿಡೀ ತದೇಕಚಿತ್ತದಿಂದ ಕಾರ್ಯಾಗಾರದಲ್ಲಿ ಭಾಗವಹಿಸಿದ ಬೋಧಕ ಮತ್ತು ಬೋಧಕೇತರ ವರ್ಗದವರನ್ನ ಅಭಿನಂದಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಕಾಲೇಜಿನ ಪ್ರಾಚಾರ್ಯರಾದ ಈರಪ್ಪ ನಾಯಕರವರು ಮಾತನಾಡುತ್ತಾ, ನ್ಯಾಕ್ ಪ್ರಕ್ರಿಯೆಗೆ ಸಾಕಷ್ಟು ವೆಚ್ಚವಾಗುವುದರಿಂದ ಕಾಲೇಜು ಅಭಿವೃದ್ಧಿ ಸಮಿತಿ ಈ ನಿಟ್ಟಿನಲ್ಲಿ ಸಹಾಯ ಮಾಡಬೇಕು. ಜೊತೆಗೆ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರು ನ್ಯಾಕ್ ಪ್ರಕ್ರಿಯೆಯಲ್ಲಿ ಪ್ರಾಮಾಣಿಕವಾಗಿ ತೊಡಗಿಸಿಕೊಳ್ಳಬೇಕು ಎಂದು ಹೇಳಿದರು. ಐಕ್ಯೂಎಸಿಯ ಸಹ ಸಂಚಾಲಕರಾದ doctor Jyothi KB, doctor Girija DK, doctor Lokesh Nayak ಹಾಗೂ ನ್ಯಾಕ್ ಸಂಚಾಲಕರಾದ ಡಾಕ್ಟರ್ ಶಿವಪ್ಪ ಮತ್ತು ಬೋಧಕ ಹಾಗೂ ಬೋಧಕೇತರರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಕಾರ್ಯಾಗಾರವನ್ನ ಕನ್ನಡ ವಿಭಾಗದ ಡಾಕ್ಟರ್ ರಂಗನಾಥ ಮೂರ್ತಿರವರು ನಡೆಸಿಕೊಟ್ಟರು. ಡಾಕ್ಟರ್ ಶಿವಪ್ಪ ಕಾರ್ಯಕ್ರಮವನ್ನ ನಿರೂಪಿಸಿದರು. ಕಾಲೇಜಿನ ಅಭಿವೃದ್ಧಿ ಸಮಿತಿಯ ರಚನೆಗೆ ಶ್ರಮಿಸಿದ ಕೊರಟಗೆರೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆಬಿ ಪುರುಷೋತ್ತಮ್ ಮತ್ತು ಕೊರಟಗೆರೆಯ ವಿಎಸ್ಎಸ್ನ ನಿರ್ದೇಶಕರಾದ ಕೆಎಸ್ ವಿನಯ್ ರವರನ್ನ ಕಾಲೇಜಿನ ವತಿಯಿಂದ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸ್ನಾತಕ ಮತ್ತು ಸ್ನಾತಕೇತರ ವಿಭಾಗದ ತರಗತಿ ಪ್ರತಿನಿಧಿಗಳು ಹಾಜರಿದ್ದರು.
ಮುಂದೆ ಫೇಲ್ ಆದ ನಂತರ ಅಂತಿಮ ಘಟ್ಟನ ತಿದ್ದುವಂತ ಶಕ್ತಿ, ಆಮೇಲೆ ಗುರುವಿನ ಗುಲಾಮನಾಗದನ್ನ ದೊರೆಯದನ್ನ ಮುಕುತಿ ಅಂತ ಅಷ್ಟಕ್ಕಲ್ಲ. ಖಂಡಿತವಾಗಿ ಇವತ್ತು ಪ್ರಪಂಚದಲ್ಲಿ ತಂದೆ ತಾಯಿ ಬಿಟ್ಟರೆ ಗುರುವಿಗೆ ಸ್ಥಾನ ಕೊಟ್ಟಿದ್ದಾರೆ. ಅಂತಹ ಗುರುವಿನ ಒಂದು ಚಾಲೆಂಜಬಲ್ ವೃತ್ತಿಯಲ್ಲಿ ತಾವಿದೆ. ಅಂದ್ರೆ ತಮಗೆ ಬರೋಂಥ ವಿದ್ಯಾರ್ಥಿಗಳು ಯಾವುದೇ ಒಂದು ಪಾಠನ ಎಷ್ಟೋ ಜನ ಕೇಳದೇ ಇರೋಂಥ ಸ್ಥಿತಿಯಲ್ಲಿ ಇರ್ತಾರೆ. ಆದ್ರೆ ತಾವು ತಾಳ್ಮೆಯಿಂದ ಅವ್ರಿಗೆ ಪಾಠ ಮಾಡೋಂಥ ಒಂದು ಪ್ರವೃತ್ತಿನ ಈಗ ತಾವು ಬೆಳೆಸ್ಕೊಂಡೇ ಬಂದಿದ್ದೀರ. ಅದರಿಂದ ಆಚೆ ಕಡೆ ಏನಾದ್ರೆ ಇಲ್ಲಿ ಇವತ್ತು ಅನೇಕ ಕೇವಲ ಸಾವಿರಾರು ಮಕ್ಕಳ ಭವಿಷ್ಯ ತಮ್ಮ ಕೈಯಲ್ಲಿದೆ. ಅದರಲ್ಲಿ ಎಷ್ಟೋ ಜನ ಹೋಗ್ತಾರೆ. ಆದ್ರೆ ಉಳಿದಂಥ ಮಕ್ಕಳಿಗೆ ಬಡತನ, ಗ್ರಾಮೀಣ ಭಾಗದ ಮಕ್ಕಳಿಗೆ, ಅದರಲ್ಲೂ ಹೆಣ್ಮಕ್ಳಿಗೆ ಬಡತನ ಅನ್ನೋದು ಅವ್ರಿಗೆ ಏನಂದ್ರೆ ಓದ್ಲಿಕ್ಕೆ ಮನೇಲಿ ತುಂಬಾ ಕಷ್ಟ ಇರುತ್ತೆ. ಅಂತಹ ಮಕ್ಕಳನ್ನ ಕೂರಿಸಿ ತಿದ್ದಿ ನಮ್ಮ ಕೈಲಾದ ಮಾಡೋಣ, ಮುಂದೆ ಹಣೆ ಬರ ದೇವ್ರದಿರುತ್ತೆ. ಅದಕ್ಕೋಸ್ಕರ ನಮ್ದೇನಂದ್ರೆ ಖಂಡಿತವಾಗ್ಲೂ ನಮಗೂ ಯಾವಾಗ ಯಾವ ಟೈಮಲ್ಲಿ ಎಲ್ಲಿರ್ತೀವಿ ಅಂತ ಗೊತ್ತಿರಲ್ಲ, ಒಂದ್ ಕಡೆ ಎಲ್ಲೋ ಹೋಗಿರ್ತೀವಿ. ಆದ್ರೆ ಯಾಕೆ ಹಿಂಗೆ ಕೆಲಸ ಮಾಡ್ತೀವಿ ಅಂದ್ರೆ ನಮ್ಮ ಕೈಯಲ್ಲಿ ಪಾಠ ಮಾಡೋ ಶಕ್ತಿ ಇಲ್ಲ, ನಮ್ಗೆ ಇದು ಇಲ್ಲ, ಎಲ್ಲೋ ಒಂದ್ ಕಡೆ ಸಣ್ಣದೊಂದು ಸೇವೆ ಮಾಡೋ ಅವಕಾಶ ನಮ್ಗೆ ಸಿಗ್ತಲ್ಲ ಅಂತ ಹೇಳಿದಾಗ ಅಷ್ಟಕ್ಕೋಸ್ಕರ ಮಾಡಿದ್ವಿ. ಇನ್ನು ಉಳಿದಂಥದ್ದು ಪ್ರಿನ್ಸಿಪಾಲ್ ಹೇಳಿದಂಗೆ ಖಂಡಿತವಾಗ್ಲೂ ನಾವು ಅಷ್ಟೊಂದು ಸೇವೆನ ಖಂಡಿತ ಮಾಡಿಲ್ಲ. ಅವ್ರು ಹೇಳಿದ್ದೊಂದು ಸಣ್ಣ ಕೆಲಸನ ಮಾಡ್ಕೊಂಡ್ಬಂದು ಕೊಟ್ಟಿದ್ದೀವಿ. ಅದು ನಿಜವಾಗ್ಲು ನಾವು ಇದು ನಮ್ಮ ಕೊರಟಗೆರೆ ಕಾಲೇಜು, ನಮ್ಮ ಊರು, ನಮ್ಮ ಜನ, ನಮ್ಮ ಅನ್ನೋದು ಎಲ್ಲರಿಗೂ ಒಂದು ಹಿರಿಮೆ ಇದ್ದೇ ಇರುತ್ತೆ. ಖಂಡಿತ ಇತ್ತೀಚೆಗೆ ಯಾಕೆ ನಾವು CDC ಕೊಟ್ವಿ ಅಂದ್ರೆ ಅದರಲ್ಲಿರೋರೆಲ್ಲ ಬಹುತೇಕರು ಮಿನಿಸ್ಟರ್ ಆಪ್ತರೇ ಇದ್ದಾರೆ, ಸ್ವಲ್ಪ ಸಮಾಜದಲ್ಲಿ ಗುರುತಿಸ್ಕೊಂಡಂತ ಇದ್ದಾರೆ. ಆ ಕಮಿಟಿ ಕೊಟ್ಟಾಗ ತಮ್ಗೆ ಇನ್ನೂ ಈಸಿ ಆಗುತ್ತೆ. ಅಕಸ್ಮಾತ್ ನಾವು ಬರಲಿಲ್ಲ ಅಂದ್ರೆ ಕಮಿಟಿ ಕಟ್ಕೊಂಡೆ ತಾವು ಹೋಗ್ಬೋದು. ನಾವು ಯಾವಾಗ್ಲೂ ಇದಕ್ಕೆ ಅನಿವಾರ್ಯತೆ ಆಗಬಾರ್ದು ಅಂತಾನೆ ನಾನು ವಿನಯ್ ಕುಮಾರ್ ಖಂಡಿತ ಕಮಿಟಿಯಲ್ಲಿ ಹೆಸರು ಬರ್ಕೊಳ್ಳಿಲ್ಲ. ನಾವು ಯಾವಾಗಿದ್ರು ಬಂದು ಹೋಗ್ತೀವಿ, ನಮ್ಗೆ ಇನ್ನಿಬ್ರಿಗೆ ಅವಕಾಶ ಆಗಲಿ ಅಂತೇಳಿ ನಾವು ಕಮಿಟಿನ ರಚನೆ ಮಾಡ್ಕೊಟ್ಟಿದ್ದೀವಿ. ಅದು ಬಿಟ್ಟು ನಾವು ಕರೆದಾಗ ನಾವು ನಮ್ಮ ಕೈಲಾದ ಮಟ್ಟಿಗೆ ನಾವು ಸೇವೆ ಮಾಡೇ ಮಾಡ್ತೀವಿ ಕಾಲೇಜ್ಗೆ. ತಮ್ಮ ಶಕ್ತಿ ಏನಂದ್ರೆ ತಾವು ಹುಡುಗರನ್ನ ಅದನ್ನ ಸೇವೆ ಮಾಡಿ. ಇನ್ನು ನ್ಯಾಕು ಅದ್ರ ವಿಚಾರದಲ್ಲಿ ನಮಗೆ ಟೆಕ್ನಿಕಲ್ ಆಗಿ ಖಂಡಿತ ಏನೂ ಗೊತ್ತಿಲ್ಲ. ನಾವು ಆ ಮಟ್ಟಕ್ಕೆ ತಿಳ್ಕೊಕ್ಕಾಗಲಿಲ್ಲ. ನಮ್ದು ಎಜುಕೇಶನ್ ಎಲ್ಲ ಡಿಗ್ರಿ ಮುಗಿಯೋದು. ಇಂಥ ವಿದ್ಯಾರ್ಥಿ ಮಾತಾಡ್ಬೇಕಾದ್ರೆ ಏನು ಮಾತಾಡಲಿ ಅನ್ನೋದು ಆ್ಯಕ್ಚುಲಿ ನಾನು ಭಾಷಣ ಕೊಡ್ತಾರೆ ಅಂತ ಖಂಡಿತ ಗೊತ್ತಿರಲಿಲ್ಲ. ಮಾತಾಡಿದಾಗ ಪತ್ರಕರ್ತ ಮಾತಾಡಕ್ಕೆ ಬರಲಿಲ್ಲವಲ್ಲ ಅನ್ನೋ ಒಂದು ಕೆಟ್ಟ ಹೆಸರು ಬರಬಾರ್ದು ಅಂತ ಬಂದಿದ್ದೀನಿ. ನನ್ನ ಒಂದು 24 ಅನುಭವದಲ್ಲಿ ನಾನೇನು ಹೇಳಬೇಕು ಅಂದರೆ, ಖಂಡಿತವಾಗ್ಲೂ ಈ ಮನಸ್ಸಿಗೆಲ್ಲ ಯಾರನ್ನು ಸಹ ನಿಮ್ಮಲ್ಲಿ ಇದ್ದಷ್ಟಂತಹ ಕಷ್ಟವಾದ ಒಂದು ಪರಿಸ್ಥಿತಿ ನನಗೆ ಇರೋದಿಲ್ಲ. ಕಾರಣ, ನಾವು ಬೇಸಿಕ್ ಆಗಿ ಗೌರವ ಕೊಡೋದು 1ರಿಂದ 5 ಕಲಿಸಂತ ಗುರುಗಳು, ಅವ್ರನ್ನೇ ಗುರುಗಳು ಅಂತ ಕರಿತೀವಿ ಹೊರತು ಯಾರು ಲೆಕ್ಚರರ್ಸ್ನ ಗುರುಗಳು ಅಂತ ಅಷ್ಟೊಂದು ಮನಸ್ಸಿಗೆ ಒಪ್ಪಲ್ಲ. ಕಾರಣ ಏನು ಅಂದ್ರೆ, ಈ ಪರಿಸ್ಥಿತಿಯಲ್ಲಿ ಮಕ್ಕಳು ಅವರ ಮಾನಸಿಕ ಸ್ಥಿತಿ ಒಂದು ಕಡೆ ತೊಳಲಾಟದಲ್ಲಿರುತ್ತೆ. ಅಂದ್ರೆ ಅಲ್ಲಿ ನೀವು ಹೊಡೆದೋ ಬಡ್ದಾರು ಕಲಿಸ್ಬೋದು, ಆ ಮಕ್ಳಿಗೆ ಇನ್ನೂ ಮೊದಲು ಸಣ್ಣದಾದ ಇದು. ಇಲ್ಲಿ ಒಂದು ಪ್ರೌಢಾವಸ್ಥೆಯಲ್ಲಿರೋ ಮಕ್ಕಳನ್ನ ತಿದ್ದೋದು ಖಂಡಿತ ಕಷ್ಟ ಅವ್ರನ್ನ. ಆದ್ರೆ ನಿಜವಾಗ್ಲೂ ಅವರು ದೇವಸ್ಥಾನ ಕಟ್ತಾರೆ, ಯಾರು 1 to 5, ಅಲ್ಲಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡುವಂತ ಶಕ್ತಿ ಲೆಕ್ಚರರ್ಸ್ಗೆ ಇರೋದು. ಕಾರಣ, ಅವ್ರನ್ನ ಒಂದು ಇವತ್ತು ಜೀವನ ನೀಡೋಂಥದ್ದು ಡಿಗ್ರಿ. ಅವನ ಅವತ್ತು ಚೆನ್ನಾಗಿ ಓದಿದ್ರೆ ಅವ್ನೇನೋ ಒಂದು ಆಗ್ತಾನೆ ಜೀವನದಲ್ಲಿ, ಅವ್ನು ಬೇಸಿಕ್ ಆಗಿ ಬಂದಿರ್ತಾನೆ. ಆದ್ರೆ ಅದನ್ನ ತಾವು ನಿಜವಾಗ್ಲೂ ಅವರು ಏನಾದ್ರು ಮಾಡ್ಕೊಳ್ಳಿ, ಅವ್ರು ಹೆಂಗಾರು ಮಾಡ್ಕೊಳ್ಳಿ, ತಮ್ಮ ಒಂದು ಕಾರ್ಯಪ್ರವೃತ್ತಿನ ತಾವು ನಿಷ್ಠೆಯಿಂದ ಮಾಡಿದಾಗ ಖಂಡಿತವಾಗಿ ಒಬ್ಬ ಹುಡುಗನಾಗ್ಲಿ.
ನಮ್ಮ ಇದು ನಮ್ಮ ಕೊರಟಗೆರೆ ಇನ್ನೊಬ್ರು ಇಲ್ಲೇ ಇದ್ದಾರೆ, ಅವ್ರಿಗೂ ಕೆಲವರು ಡೊನೇಟೆಡ್ ಅಂದ್ರೆ ಕಾಲೇಜ್ ಬಗ್ಗೆ ಅಭಿಮಾನ ಇರೋರು ಏನಾದ್ರು ಕೊಡುವಂತ ಇರ್ತಾರೆ. ನೀವೆಲ್ಲ ಸಹಕರಿಸಿ ಎಲ್ಲ ಸೇರಿ ಒಂದು ಒಳ್ಳೇದ್ ಮಾಡೋಣ, ಕಾಲೇಜ್ ಒಳ್ಳೇದಾಗ್ಲಿ. ಬಟ್ ಇಲ್ಲಿ ಯೂನಿವರ್ಸಿಟಿ ಏನೋ ಒಂದು ಇದು ಮಾಡಕ್ ಹೋಗ್ತಿದ್ರು. ನಾವು ಆ ಟೈಮಾಗೆ ಸ್ಟ್ರೈಕ್ ಮಾಡಿದ್ವಿ. ಅನಂತರಾಮ್ ಇದಾಗಿದ್ರು ಅವಾಗ, ತುಮಕೂರು VC ಆಗಿದ್ರು. ಇದೇ ಕಾಲೋನಿ ಅಂತ ದೊಡ್ಡ ಬಿಲ್ಡಿಂಗ್ ಜೂನಿಯರ್ ಕಾಲೇಜ್ ಇದೆ, ಅಲ್ಲಿಗೆ ಶಿಫ್ಟ್ ಮಾಡಕ್ ಮಾಡಿದ್ರು ಡಿಗ್ರಿ ಕಾಲೇಜ್ನ. ಅವಾಗ ಕಮ್ಮಿ ಇದ್ರಲ್ಲ ಸ್ಟ್ರೆಂತು, ಅಲ್ಲಿಗೆ ಹೋಗ್ಬಿಡಿ ಒಂದು ಕೋರ್ಸ್ ತಂದು ಹಾಕ್ಬಿಡೋಣ ಇಲ್ಲಿಗೆ ನಾನು ಅಷ್ಟಾಗೆ. ನಾವು ಅವಾಗೆಲ್ಲ ಗಲಾಟೆ ಮಾಡಿ ಸ್ಟ್ರೈಕ್ ಮಾಡಿ, ಬಟ್ ಇಲ್ಲೇ ಇರಬೇಕು ಅನ್ನೋದೆಲ್ಲ ಮಾಡಿ ಒಂದು ಕಾಲೇಜ್ ಚೆನ್ನಾಗೈತೆ ಎಲ್ಲ ಇದು ಮಾಡಿ. ನಾವು ಇನ್ನೂ ಸಾಹೇಬ್ರ ಹೋಗಿ ಸೈನ್ ಮಾಡಿಸ್ಬೇಕು, ಸೈನ್ ಮಾಡಿಸ್ತಾ ಇದೀವಿ. ಏ 1.5 ಕೋಟಿ ಕಾಲೇಜ್ ದುಡ್ಡು ಐತು ಅಂತ ಹೇಳಿ ಪರಮೇಶ್ ಸಾಹೇಬ್ರ ರಾತ್ರಿ 1.5 ಕೋಟಿ ಅವೆಲ್ಲ ನಮ್ಗೆ ಗೊತ್ತೇ ಇಲ್ಲ. ಈಗ ಬಂದೈತೆ, ಹಂಗೆ ಅಭಿವೃದ್ಧಿ ಮಾಡೋಣ, ಎಲ್ಲ ಸೇರಿಸಿ ಸಹಕರಿಸಿ ಎಲ್ಲದರಲ್ಲಿ ನೀವು ಎಲ್ಲ. ಇವತ್ತು ನಮ್ಮ ಖುಷಿಯನ್ನು ಹೇಳೋದಕ್ಕೆ ಕಾಲೇಜ್ನಲ್ಲಿ ವಿದ್ಯಾರ್ಥಿಗಳನ್ನ ಒಂದು ಲೈಫ್ಗೆ ಅಂತ ಇದೊಂದು ಹಂತ, ಇದು ಪಾಸ್ ಆದ್ರೆ ಅವ್ರ ಹಣೆ ಬರ ಎಲ್ರಿಗೂ ಬಚಾವ್ ಬಿಡ್ತಾರೆ. ಆಗ್ದಲೇ ಇದ್ರೆ ಏನಾಗ್ಬಿಡ್ತಾರೆ, ಕೆಲವರೆಲ್ಲ ಹೊರಟೋಗ್ತಾರೆ. ನೀವೆಲ್ಲ ಒಳ್ಳೇದ್ ಮಾಡಿ ಸರ್. ಎಲ್ಲ ನಾವು ಕೇಳೋದೇನಂದ್ರೆ ಮಕ್ಳಿಗೆ ವಿದ್ಯಾಭ್ಯಾಸವನ್ನು ಯಶಸ್ವಿ ಕೊಡ್ರಿ. ಕೆಲವರು ಬಂದು ಸುಮ್ಮನೆ ಟೋಪಿ ಹೊಡ್ಕೊಂಡು ಹೋಗೋದು ಬೇಡ, ಅಂಥವ್ರನ್ನೆಲ್ಲ ಕಂಟ್ರೋಲ್ ಮಾಡ್ರಿ. ಅಂಥವ್ರನ್ನೆಲ್ಲ ಈಗಲೇ ಏನೇ ಡಿಸಿಷನ್ ನೀವೇ ತಗೊಳ್ರಿ ಡಿಸಿಷನ್. ಕೆಲವರು ಬರ್ತಾರೆ, ಎಲ್ಲಾರು ಒಂದೇ ಥರ ಇರಲ್ಲ, ಎಲ್ಲಾರು ಒಂದೇ, ಒಬ್ಬರಿಂದ ಎಲ್ಲ ಕೆಟ್ಟೋದು ಬೇಡ, ಆ ಥರ ಆಗೋದು ಬೇಡ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಿಮಗೆಲ್ಲ ಒಳ್ಳೇದಾಗಲಿ, ಕಾಲೇಜ್ ಒಳ್ಳೇದಾಗಲಿ. ಹಾಗೂ ವೀರಪ್ಪ ಗಣೇಶ್ ಸರ್, ಪ್ರಿನ್ಸಿಪಲ್ ಸರ್ ಹಾಗೂ ಪುರುಷೋತ್ತಮ್ ಸರ್ ಮತ್ತು ಎಲ್ಲ ಉಪನ್ಯಾಸ ಕಾಲೇಜು, ಡಿಗ್ರಿ ಕಾಲೇಜು ನಾವು ಓದ್ಬೇಕಾದ್ರೆ ಬರೀ ಒಂದು ಹಳೆಯ ರೂಮ್ ಇತ್ತು. ಮೋಸ್ಟ್ಲಿ ಒಬ್ರು ಲೆಕ್ಚರರ್ ಅಪ್ಪುಗೌಡರು ಓದ್ತಾ ಇದ್ರು, ಅವರು ಓದಿರ್ಬೋದು ಡಿಗ್ರಿ ಕಾಲೇಜ್ ಇಲ್ಲೇನೆ ನಾವು ಕಂಡಂಗೆ. ಇವತ್ತು ಇಷ್ಟು ದೊಡ್ಡದಾಗಿ ಕಾಲೇಜ್ ಆಗೈತೆ. ಇವತ್ತು ಕಾಲೇಜ್ ಕಟ್ಟಕ್ಕೆ ದುಡ್ಡೈತೆ, ಜಾಗ ಇಲ್ಲ. ಆ ಪರಿಸ್ಥಿತಿಗೆ ಇವತ್ತು ಕಾಲೇಜ್ ಐತೆ ಅಂದ್ರೆ ಇನ್ನು ಯಾವ ಮಟ್ಟಕ್ಕೆ ಕಾಲೇಜ್ ಬೆಳೆದೈತೆ ಅಂದ್ರೆ ಕಾರಣ ಯಾರು ಅಂದ್ರೆ ನೀವೇ.
ಎಲ್ಲ ಲೆಕ್ಚರರ್ಸ್ ಇಂದ ಈ ಕಾಲೇಜ್ ಅಭಿವೃದ್ಧಿ ಆಗೈತಿ, ಈ ಮಟ್ಟಕ್ಕೆ ಬೆಳೆಯುತ್ತೆ ಅಂದ್ರೆ, ಯಾಕೆಂದ್ರೆ ಲೆಕ್ಚರರ್ಸ್ ಚೆನ್ನಾಗಿದ್ರೆ ಕಾಲೇಜ್ ಇಂಪ್ರೂವ್ಮೆಂಟ್ ಆಗ್ತದೆ. ಕಾಲೇಜ್ ಇಂಪ್ರೂವ್ಮೆಂಟ್ ಆಗಬೇಕು ಅಂದ್ರೆ ವಿದ್ಯಾರ್ಥಿಗಳು ಲೆಕ್ಚರರ್ಸ್ ತರೋದು. ಈಗ ಎಲ್ಲೋ ಮಧುಗಿರಿಯಿಂದ ಬರ್ತಾರೆ ಇಲ್ಲಿಗೆ ಓದಕ್ಕೆ. ಮಧುಗಿರಿ ಡಿಗ್ರಿ ಕಾಲೇಜಿನವರ, ಬಡನಹಳ್ಳಿ ಡಿಗ್ರಿ ಕಾಲೇಜಿನವರ, ಎಷ್ಟೋ ಸುಮಾರು ಜನ ಇವತ್ತು ಮಧುಗಿರಿ ಕಡೆಯಾಗಲಿ, ನಾನು ಕಂಡಾಗೆ ನಾನು ಸುಮಾರು ವರ್ಷದಿಂದ ಇಲ್ಲಿ ಡಿಗ್ರಿ ಕಾಲೇಜಿಗೆ ಒಡನಾಟ ಇಟ್ಕೊಂಡಿದ್ದೀನಿ. ನಾವು ಕಾಲೇಜ್ ಬಿಟ್ಟಾಗ್ಲಿಂದನೂ ಇಲ್ಲೇ ಇದ್ದೀನಿ. ಬಟ್ ನಾನು ಡಿಗ್ರಿ ಕಾಲೇಜಿಂದಲೇ ನನ್ನ ಲೈಫ್. ಇವತ್ತು ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಇವತ್ತು ಪರಮೇಶ್ ಸಾಹೇಬ್ರ ಹತ್ರ ಇದ್ದೀನಿ. ಇವತ್ತೆಲ್ಲ ಇಲ್ಲಿದ್ದೀನಿ ಅಂದರೆ ನಮ್ಮ ಖುಷಿ ಅಣ್ಣವರು ಹಾಗೂ ನಮ್ಮ ಡಿಗ್ರಿ ಕಾಲೇಜೇ, ಡಿಗ್ರಿ ಕಾಲೇಜಿಂದ ಒಳ್ಳೆ ಇದೈತೆ. ಬಟ್ ನಾವು ಹೇಳೋದೇನು ಅಂದರೆ, ನೀವೆಲ್ಲ ಒಂದು ಗೂಡು ನಮಗೆ. ಎಲ್ಲ ಲೆಕ್ಚರರ್ಸ್ ಆಗಲಿ, ಪ್ರಿನ್ಸಿಪಲ್ ಆಗಲಿ, ಪ್ರಿನ್ಸಿಪಲ್ಗೆ ಕಿರೀಟ ಬರೋದು ಅಂತ ದೊಡ್ಡದೇನಿಲ್ಲ. ಕಾಲೇಜಿಂದ ಎಲ್ಲ ಒಂದು ಗೂಡು ಸೇರಿದ್ರೆ ಪ್ರಿನ್ಸಿಪಲ್ಗೂ ನಿಮಗೂ ಒಂದು ಹೆಸರು ಬರ್ತದೆ. ಡಿಗ್ರಿ ಕಾಲೇಜ್ಗೆ ಬಂದು ಒಂದು ನ್ಯಾಕ್ ಕಮಿಟಿ ಅಂತ ಅಂದಾಗ.
news Karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.